ಉಡುಪಿಯಲ್ಲಿ ಅವರು ಸಾವಿರದ ಒಂಬೈನೂರ ಇಪ್ಪತ್ತ ಮೂರನೇ ಇಸ್ವಿ ಜೂನ್ ಹದಿನೈದನೇ ತಾರೀಕಿಗೆ ಈ ಮಿಷನ್ ಆಸ್ಪತ್ರೆ ಅಂತ ಹೇಳಿ, ಆಗ ಲೊಂಬಾರ್ಡ್ hospital ಅಂತ ಹೇಳಿ ಅದರ ಹೆಸರು ಇರಲಿಲ್ಲ. ಕಳೆದ ವರ್ಷ ನಾವು ನೂರು ವರ್ಷವನ್ನು ನಾವು ಆಚರಿಸಿದ್ದೇವೆ. ಇದು ಸೆಂಟಿನರಿ ಇಯರ್ ಸೆಲೆಬ್ರೇಷನ್ ಹೋದ ವರ್ಷ ನಾವು ಸೆಲೆಬ್ರೇಟ್ ಮಾಡಿದ್ದೇವೆ. ಹೆರಿಗೆ ಟೈಮಲ್ಲಿ ಗಂಡಸರನ್ನು ಹೆಂಗಸರಿಗೆ ಎಕ್ಸಾಮಿನ್ ಮಾಡಲಿಕ್ಕೆ ಅವರು ಹೆಚ್ಚಿನವರು ಆಸಕ್ತಿ ಇರಲಿಲ್ಲ.
ಇರಾ ಅವರು ಇಲ್ಲಿ ಇಲ್ಲಿಗೆ ಬರುವಾಗ ಅಂದ್ರೆ ಇಲ್ಲಿ ವ್ಯವಸ್ಥೆ ಮಾಡುವಾಗ ಅವ್ರಿಗೆ ಯಾವ ರೀತಿ ಸವಾಲುಗಳಿತ್ತಂತ, ಇಲ್ಲಿನ ಜನರನ್ನ ಕನ್ವಿನ್ಸ್ ಮಾಡೋದು ಯಾವ ಥರ ಇತ್ತಂತ?
ಜರ್ಮನಿಯಲ್ಲಿ, ಸ್ವಿಟ್ಜರ್ಲ್ಯಾಂಡಲ್ಲಿ ಇಲ್ಲಿ ಎಲ್ಲ ಇದ್ದ ಫ್ರೆಂಡ್ಸಿಗೆ ಅವರು ಆಗಾಗ ಪತ್ರ ಬರೀತಿದ್ರು, ನಮಗೊಂದು ಎಕ್ವಿಪ್ಮೆಂಟ್ ಬೇಕು, ನಮಗೆ ಇದು ಎಕ್ಸ್ರೇ ಮೆಷಿನ್ ಬೇಕು, ನಮಗೊಂದು ಓ ಟಿ ಸ್ಥಾಪಿಸ್ಬೇಕಂತ. ಹಾಗೆ ಅವರು ಅವರ ಹತ್ರ ಬೇಡಿಕೆ ಎಲ್ಲ ಸಲ್ಲಿಸಿ ಅವರು ಅಲ್ಲಿಂದ ಹಣ ಕಳಿಸಿ ಇವರು ಆ ಇದನ್ನು ಈ ಆಸ್ಪತ್ರೆಯನ್ನು ಸ್ಥಾಪಿಸಿದರು.
ಮತ್ತೊಂದು ಮಹಿಳೆಯಾಗಿ ಇಂಥ ಒಂದು ದೊಡ್ಡ,
ಹೌದು, ಮಹಿಳೆಯಾಗಿ ಅವರಿಗೆ ಸವಾಲು ಕೂಡ ಇತ್ತು, ಆದರೆ ಅಡ್ವಾಂಟೇಜ್ ಕೂಡ ಇತ್ತು.
ಹೌದು,
ಯಾಕಂತ ಹೇಳಿದರೆ ಅವರು ಮಹಿಳೆ ಆದದ್ರಿಂದ ಅವರಿಗೆ ಮೆಟರ್ನಿಟಿ ಕೇರ್ ಕೊಡಲಿಕ್ಕೆ ತುಂಬ ಸುಲಭ ಆಯಿತು.
ಸುಲಭ ಆಯಿತು. ಸಂಸ್ಥೆ ಪ್ರಾರಂಭ ಹಂತದಲ್ಲಿ ಎಷ್ಟು ಜನ ನರ್ಸ್ಗಳಿದ್ರು ಮತ್ತು ಎಷ್ಟು ಜನ ಡಾಕ್ಟರ್ಸ್ ಇದ್ರು?
ಫಸ್ಟ್ ಅವರು ಫಸ್ಟ್ ಬಂದಾಗ ಅವರು ಒಂದು ಡಾಕ್ಟ್ರು, ಒಂದು ನರ್ಸ್, ಮತ್ತು ಒಂದು ಕಂಪೌಂಡರ್ ಬಂದರು.
ಓಕೆ, ಹಾಯ್, ಹಲೋ, ನಮಸ್ಕಾರ. ಸ್ಟೋರಿ ಒನ್ನ
ವಿಶೇಷ ಸಂಚಿಕೆ.
ತಮಗೆ ಸ್ವಾಗತ. udupi ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಒಂದು ವೈದ್ಯಕೀಯ ಸೇವೆ ನೀಡಿದಂಥ ಒಂದು ಸಂಸ್ಥೆ ಲೋಂಬಾರ್ಡ್ ಸಂಸ್ಥೆ. ಈ ಸಂಸ್ಥೆಗೆ ನೂರು ವರ್ಷ ತುಂಬಿ ಈಗ ನೂರ ಒಂದು ವರ್ಷದ ನಡೀತಾ ಇದೆ. ಸೊ ನಮಗೆ ಈ ಜರ್ನಿಯ ಬಗ್ಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ಸಾಕಷ್ಟು ವಿಚಾರ, ಅಂದರೆ ಸ್ವಾತಂತ್ರ್ಯ ಪೂರ್ವದಿಂದ ವೈದ್ಯಕೀಯ ಸೇವೆ ಇಲ್ಲಿ ಯಾವ ರೀತಿ ನಡೀತಾ ಇತ್ತು, ಮತ್ತು ಸ್ವಾತಂತ್ರ್ಯದ ನಂತರ ವೈದ್ಯಕೀಯ ಸೇವೆ ಯಾವ ರೀತಿ ನಡೀತು, ಮತ್ತು ಈ ಸಂಸ್ಥೆಯನ್ನು ಪ್ರಾರಂಭಿಸಿದಾಗ ಯಾವ ರೀತಿ ಸವಾಲುಗಳಿತ್ತು, ಸಾಕಷ್ಟು ಮಾಹಿತಿ ನೀಡಲಿಕ್ಕೆ ನಮ್ಮ ಜೊತೆಗೆ ಇಲ್ಲಿನ ನಿರ್ದೇಶಕರಾದಂಥ ಡಾಕ್ಟರ್ ಸುಶೀಲ್ ಜತ್ತನ ಸರ್ ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮ ಸ್ವಾಗತ.
ಹೌದು, ಸ್ವಾಗತ.
ಸರ್, ಮೊದಲಿಗೆ ಈವಾ ಲಂಬಾರ್ಡ್ ಅವರು ಭಾರತಕ್ಕೆ ಯಾವಾಗ ಬಂದರು ಸರ್, ಮತ್ತು ಈ ವೈದ್ಯಕೀಯ ಸೇವೆ ಪ್ರಪ್ರಥಮವಾಗಿ ಇಲ್ಲಿ ಆರಂಭಿಸಿದಾಗ ಯಾವ ರೀತಿ ಅವರಿಗೆ ಸವಾಲುಗಳಿತ್ತಂತ ಇಲ್ಲಿ?
ಡಾಕ್ಟರ್ ಈವಾ ಲೊಂಬಾರ್ಡ್ ಅವರು ಸ್ವಿಟ್ಜರ್ಲ್ಯಾಂಡ್ನವರು.
ಓಕೆ
ಅವರು ಮೆಡಿಸಿನ್ ಕಲ್ತದ್ದು ಜೆನೀವಾದಲ್ಲಿ.
ಓಕೆ
ಅಲ್ಲಿಂದ ಅವರು ಸಾ ಸಾಧಾರಣ ಸಾವಿರದ ಒಂಬೈನೂರ ಇಪ್ಪತ್ತ ಎರಡನೇ ಇಸ್ವಿಯಲ್ಲಿ ಇಲ್ಲಿ ಭಾರತಕ್ಕೆ ತೆರಳಿದ್ದರು. ಇಲ್ಲಿ ಒಂದು ಆಸ್ಪತ್ರೆಯನ್ನು ಸ್ಥಾಪಿಸಲಿಕ್ಕೆ ಹಾಗೂ ದೇವರ ಸೇವೆಯನ್ನು ಮಾಡಲಿಕ್ಕೆ. ಅವರು ಮೊತ್ತ ಮೊದಲಾಗಿ ಬಂದದ್ದು ಮೈಸೂರಿಗೆ.
ಓಕೆ
ಮೈಸೂರು ಹೋಲ್ಸ್ವರ್ತ್ ಮೆಮೋರಿಯಲ್ hospital ಅಂತ ಹೇಳಿದೆ, ಅಲ್ಲಿಗೆ ಅವರು ಮೊತ್ತ ಮೊದಲಾಗಿ ಬಂದು ಒಂದು ವರ್ಷ ಆದ ಮೇಲೆ ಅವರು ಉಡುಪಿಗೆ ತೆರಳಿದ್ದರು. ಉಡುಪಿಯಲ್ಲಿ ಅವರು ಸಾವಿರದ ಒಂಬೈನೂರ ಇಪ್ಪತ್ತ ಮೂರನೇ ಇಸ್ವಿ ಜೂನ್ ಹದಿನೈದನೇ ತಾರೀಕಿಗೆ ಈ ಮಿಷನ್ ಆಸ್ಪತ್ರೆ ಅಂತ ಹೇಳಿ, ಆಗ ಲೊಂಬಾರ್ಡ್ hospital ಅಂತ ಹೇಳಿ ಅದರ ಹೆಸರು ಇರಲಿಲ್ಲ.
ಅಂದರೆ ಅವರು ಬರೋ ಮೊದಲೇ ಇಲ್ಲಿ hospital ಇತ್ತು ಆಗಲೇ?
ಇರಲಿಲ್ಲ ಇರಲಿಲ್ಲ ಅವ್ರು ಬರುವ ಮೊದಲು hospital ಇರಲಿಲ್ಲ.
ಇರಲಿಲ್ಲ.
ಅವ್ರು ಬಂದದ್ದು ಯಾಕಂತ ಹೇಳಿದರೆ, ಇಲ್ಲಿ ಆಗ ನಮ್ಮ udupi ಜನರು ತುಂಬ ಕನ್ಸರ್ವೇಟಿವ್ ಆಗಿದ್ದರು.
ಓಕೆ
ಗಂಡಸ್ ಹೆರಿಗೆ ಟೈಮಲ್ಲಿ ಗಂಡಸರನ್ನು ಹೆಂಗಸರಿಗೆ ಎಕ್ಸಾಮಿನ್ ಮಾಡಲಿಕ್ಕೆ ಅವರು ಹೆಚ್ಚಿನವರು ಆಸಕ್ತಿ ಇರಲಿಲ್ಲ, ಬಿಡ್ ಕೆಲವರು ಬಿಡ್ತಿದ್ದಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಆಗಿನ ಕಾಲದಲ್ಲಿ ಹೆರಿಗೆ ಆಗುವಾಗ ಮಕ್ಕಳ ಮರಣಗಳು ಜಾಸ್ತಿ ಆಗಿತ್ತು, ಡೆತ್ಸ್, ಇನ್ಫೆಂಟ್ ಮೋರ್ಟಾಲಿಟಿ ಅಂತ ಇರಲಿಲ್ಲ.
ಅಂದ್ರೆ ಮೂಲಭೂತ ಸೌಕರ್ಯಗಳು ಯಾವ ರೀತಿ ಇರಲಿಲ್ಲ ಇಲ್ಲಿ.
ಅದರಿಂದ ಅವರು ಇಲ್ಲಿ ಬಂದು ಒಂದು ಮೆಟರ್ನಿಟಿ ಯೂನಿಟ್ ಅಂತ ಹೇಳಿ ಸಿಕ್ಸ್ ಬೆಡೆಡ್ ಮೆಟರ್ನಿಟಿ ಹೆರಿಗೆ, ಮೇನ್ಲಿ ಅದು ಹೆರಿಗೆ ಆಸ್ಪತ್ರೆ ಅಂತ ಹೇಳಿ ಆರು ಬೆಡ್ಡಿನ ಯೂನಿಟನ್ನು ಅವರು ಈ ಸ್ಥಳದಲ್ಲಿ ಅಲ್ಲ, ನಮ್ಮ ಆಪೋಸಿಟ್ ಸ್ಥಳದಲ್ಲಿ ಮಿಷನ್ ಕಂಪೌಂಡ್ ಅಂತ ಹೇಳಿದೆ, ಅಲ್ಲಿ ಒಂದು ದೊಡ್ಡ ಬಂಗಲೋ ಇದೆ.
ಓಕೆ, ಹೌದು ಹೌದು,
ಆ ಬಂಗಲೋದಲ್ಲಿ ಒಂದು ಸಣ್ಣ ಚಿಕಿತ್ಸೆ room, O P D room ಮತ್ತೊಂದು ಹೆರಿಗೆ ರೂಮ್ ಅಂತ ಹೇಳಿ ಅಲ್ಲಿ ಸ್ಥಾಪಿಸಿದ್ದು. ಇದು ಸ್ಥಾಪಿಸಿದ್ದು ಜೂನ್ ಹದಿನೈದನೇ ತಾರೀಕು ಸಾವಿರದ ಒಂಬೈನೂರ ಇಪ್ಪತ್ತ ಮೂರನೇ ಇಸ್ವಿಯಲ್ಲಿ.
ಮೂರು ಓಕೆ,
ಕಳೆದ ವರ್ಷ ನಾವು ನೂರು ವರ್ಷವನ್ನು ನಾವು ಆಚರಿಸಿದ್ದೇವೆ. ಇದು ಸೆಂಟಿನರಿ ಇಯರ್ ಸೆಲೆಬ್ರೇಷನ್ ಹೋದ ವರ್ಷ ನಾವು ಸೆಲೆಬ್ರೇಟ್ ಮಾಡಿದ್ದೇವೆ. ಸೊ ಇದಕ್ಕೆ ನೂ ಈಗ ನೂರ ಒಂದು ವರ್ಷ ಈ ಆಸ್ಪತ್ರೆಗೆ ಆಗಿದೆ. ಇದು ನೀವು ಹೇಳಿದ ಹಾಗೆ ಪ್ರ ಒಂದು ವೇಳೆ ಪ್ರಥಮ ಆಸ್ಪತ್ರೆ ಆಗಿರ್ಬೋದು. ಇನ್ನೊಂದು ಆಸ್ಪತ್ರೆ ಹಾಜಿ ಅಬ್ದುಲ್ಲಾ ಆಸ್ಪತ್ರೆ ಕೂಡ ಇತ್ತು, ಸರ್ಕಾರಿ ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆ ಇತ್ತು.
ಹೌದು, ಸರ್ಕಾರಿ ಆಸ್ಪತ್ರೆ.
ಇದು ಪ್ರೈವೇಟ್ ಆಗಿ ಮಿಷನ್ ಆಸ್ಪತ್ರೆ ಆಗಿ ಸಾವಿರದ ಒಂಬೈನೂರ ಇಪ್ಪತ್ತ ಮೂರನೇ ಇಸ್ವಿಯಲ್ಲಿ ಅದು ಸ್ಥಾಪಿಸಲ್ಪಟ್ಟಿತು.
ಸರ್, ಈಗ ಹಾಜಿ ಅಬ್ದುಲ್ಲಾ ಅವರನ್ನು ಒಂದು ವೈದ್ಯಕೀಯ ಸಂಸ್ಥೆ ಮಾಡುವಾಗ ಅವರು ಎದುರಿಸಿದ ಸವಾಲುಗಳು ತುಂಬ ತುಂಬಾನೇ ಇದೆ. ಆ ಸಮಯದಲ್ಲಿ ಶಿಕ್ಷಣ ವ್ಯವಸ್ಥೆ ಸ್ವಲ್ಪ ಕೊರತೆ ಇತ್ತು. ಸೊ ಇವರು ಇರಾ ಅವರು ಇಲ್ಲಿ ಇಲ್ಲಿಗೆ ಬರುವಾಗ ಅಂದ್ರೆ ಇಲ್ಲಿ ವ್ಯವಸ್ಥೆ ಮಾಡುವಾಗ ಅವ್ರಿಗೆ ಯಾವ ರೀತಿ ಸವಾಲುಗಳಿತ್ತಂತ, ಇಲ್ಲಿನ ಜನರನ್ನ ಕನ್ವಿನ್ಸ್ ಮಾಡೋದು ಯಾವ ಥರ ಇತ್ತಂತ?
ನೋಡಿ, ಅದು ನೋಡಬೇಕಾದ್ರೆ ಎರಡು ರೀತಿಗಳ ಸವಾಲುಗಳಿತ್ತು. ಒಂದು ಅವರ ಪರ್ಸ್ನಲ್ ಲೆವೆಲಲ್ಲಿ, ಒಂದು ಇಲ್ಲಿ ಕಮ್ಯುನಿಟಿ ಸಮಾಜದ ಲೆವೆಲಲ್ಲಿ.
ಹೌದು ಹೌದು,
ಪರ್ಸ್ನಲ್ ಲೆವೆಲಲ್ಲಿ ಇವರು ಸ್ವಿಸ್ ಮಿಷನರಿ ಡಾಕ್ಟರ್.
ಓಕೆ,
ಇವರು ಕನ್ನಡವನ್ನು ಕಲಿತು ಇಲ್ಲಿಯ ಫುಡ್ ಹ್ಯಾಬಿಟ್ಸನ್ನು ಅದನ್ನು ಅನುಸರಿಸಿ ಅದೆಲ್ಲ ಅವರಿಗೆ ಹೊಸ ಮಿಷನರೀಸ್ ಅವರು ಬಂದಾಗ ತುಂಬ ಸವಾಲುಗಳಿತ್ತು, ಪರ್ಸ್ನಲ್ ಸವಾಲುಗಳು, ಲ್ಯಾಂಗ್ವೇಜ್, ಫುಡ್, ಕಲ್ಚರ್.
ಓ ಹ್ಞೂ, ಹೌದು ಹೌದು, ಓಕೆ, ಬೇರೆ ಬೇರೆ, ಹೌದು
ಇಲ್ಲಿದು ಕಲ್ಚರೇ ಬೇರೆ ಇತ್ತು. ಸ್ವಿಟ್ಜರ್ಲ್ಯಾಂಡ್ ಮತ್ತು ಇಲ್ಲಿಗೆ ಕಲ್ಚರನ್ನು ಕಂಪೇರ್ ಮಾಡಲಿಕ್ಕೆ ಆಗ್ ಆಗ್ತಿದ್ದಿಲ್ಲ.
ಹೌದು ಹೌದು,
ಸೊ ಅವರ ಪರ್ಸ್ನಲ್ ಸವಾಲುಗಳನ್ನು ಸಹ ಅವರು ಎದುರಿಸಿ ಗೊತ್ತಿದ್ದು ಅದಕ್ಕೆ ಪ್ರಿಪೇರ್ ಆಗಿ ಸಿದ್ಧಪಡಿಸಿಕೊಂಡೇ ಅವರು ಇಲ್ಲಿ ಬಂದಿದ್ದಾರೆ.
ಓಕೆ
ಇಲ್ಲಿ ಬಂದಾಗ ಇಲ್ಲಿ ಉಡುಪಿಯ ಸವಾಲುಗಳಿತ್ತು. ಆಗ ಮೆಟರ್ನಿಟಿ ಕೇರ್ ತುಂಬ ವೀಕ್ ಆಗಿತ್ತು, hospital ಕೇರ್ ಸಹ ಅಷ್ಟು ಸರಿಯಾಗಿ ಇರಲಿಲ್ಲ.
ಓಕೆ,
ಡಾಕ್ಟರ್ಸ್ನವರು ಹೆಚ್ಚಾದವರು ಗಂಡಸರಾಗಿದ್ದರು, ಅದು ಇಷ್ಟು ಸಂಖ್ಯೆಯಲ್ಲಿ ಇರಲಿಲ್ಲ, ಕೇವಲ ಕೆಲವರು ಡಾಕ್ಟರ್ನವರು ಇದ್ದದಷ್ಟೇ.
ಬೆರಳೆಣಿಕೆ ಅಷ್ಟೇ ಇರ್ಬೋದು.
ಹೌದು, ಆದ್ದರಿಂದ ಹೆಲ್ತ್ ಕೇರ್ ಆಗ ತುಂಬ ಕಡಿಮೆ ಸರಿಯಾಗಿ ಇರಲಿಲ್ಲ. ಆದ್ದರಿಂದ ಜನರ ಮೊರ್ಟಾಲಿಟಿ ರೇಟ್ ಕೂಡ ಜಾಸ್ತಿ ಇತ್ತು, ಇನ್ಫೆಕ್ಷಸ್ ಡಿಸೀಸ್ ತುಂಬ ಜಾಸ್ತಿ ಇತ್ತು. ಇದೆಲ್ಲ ಆ ಸವಾಲುಗಳನ್ನು ಎದುರಿಸಿ ಈ ಉಡುಪಿ ಜನರಿಗೆ ಒಂದು ಪರಿಹಾರ ಕೊಡಲಿಕ್ಕೆ, ಅವರ ಆ ಸೇವೆಯನ್ನು ಮಾಡಲಿಕ್ಕೆ ಜೆನೀವಾದಿಂದ, ಸ್ವಿಟ್ಜರ್ಲ್ಯಾಂಡಿಂದ ಭಾರತ ದೇಶಕ್ಕೆ ಬಂದು ಕನ್ನಡವನ್ನು ಕಲಿತು ಇಲ್ಲಿಯ ಪದ್ಧತಿಗಳನ್ನು ಅನುಸರಿಸಿ ಅವರು ಇಲ್ಲಿ ಸೇವೆ ಸ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದು ಒಂದು ನಿಜವಾಗಿ ಒಂದು ವೆರಿ ವಿಚಿತ್ರ ವಿಚಿತ್ರ ಅಂತ ಹೇಳೋದಿಲ್ಲ, ಅದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಅದು.
ಮತ್ತೊಂದು ಮಹಿಳೆಯಾಗಿ ಇಂಥ ಒಂದು ದೊಡ್ಡ
ಹೌದು, ಮಹಿಳೆಯಾಗಿ ಅವರಿಗೆ ಸವಾಲು ಕೂಡ ಇತ್ತು, ಆದರೆ ಅಡ್ವಾಂಟೇಜ್ ಕೂಡ ಇತ್ತು.
ಹೌದು,
ಯಾಕಂತ ಹೇಳಿದರೆ ಅವರು ಮಹಿಳೆ ಆದದ್ರಿಂದ ಅವರಿಗೆ ಮೆಟರ್ನಿಟಿ ಕೇರ್ ಕೊಡಲಿಕ್ಕೆ ತುಂಬ ಸುಲಭ ಆಯಿತು.
ಸುಲಭ ಆಯಿತು. ಹೌದು
ಹೆಂಗಸರು ಅವರಿಗೆ ತುಂಬ ಜನ ಜನಸಂಖ್ಯೆಯಲ್ಲಿ ಬರ್ತಿದ್ರು, ಯಾಕಂದರೆ ಮಹಿಳೆಯರಂತ ಹೇಳಿ.
ಹೌದು
ಗಂಡಸರು ಡಾಕ್ಟರ್ ಅವರ ಹತ್ರ ಹೋಗ್ಲಿಕ್ಕೆ ಮಹಿಳೆಯರು ಹಿಂಜರಿತಿದ್ರು ಆಗ, ಯಾಕಂದ್ರೆ udupi ತುಂಬ ಕನ್ಸರ್ವೇಟಿವ್ ಆಗಿತ್ತು.
ಹೌದು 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 ಹೌದು.
ಅದರಿಂದ ಒಂದು ವೇಳೆ ಆ ಮಹಿಳೆ ಆದದ್ದು ಅವರಿಗೆ ಅಡ್ವಾಂಟೇಜ್ ಕೂಡ ಇತ್ತು, ಡಿಸ್ಅಡ್ವಾಂಟೇಜ್ ಕೂಡ ಇತ್ತು.
ಇವ ಅವರು ಅಂದರೆ ಎಂ ಬಿ ಬಿ ಎಸ್ ಇಲ್ಲಿ ಇಂಡಿಯಾದಲ್ಲೇ ಮಾಡಿದ್ರ ಅಥವಾ ಅಲ್ಲೇ ಸ್ವಿಟ್ಜರ್ಲ್ಯಾಂಡ್?
ಅವರು ನಾನು ಹೇಳಿದ ಹಾಗೆ ಇಲ್ಲಿ ಇನ್ ಭಾರತ ದೇಶಕ್ಕೆ ಬರಲಿಕ್ಕೆ ತುಂಬ ಸಿದ್ಧಪಡಿಸಿಕೊಂಡಿದ್ದಾರೆ.
Okay
M B B S ಮಾಡಿದ್ದು ಅಲ್ಲಿ ಜೆನೀವಾದಲ್ಲಿ, ಸ್ವಿಟ್ಜರ್ಲ್ಯಾಂಡಲ್ಲಿ.
ಓಕೆ
ಆದ ಮೇಲೆ ಅವರು ಲಂಡನಿಗೆ ಹೋಗಿ London School of Tropical Medicine ಅಲ್ಲಿನೂ ಸ್ವಲ್ಪ ಶಿಕ್ಷಣ ಪಡೆದು.
okay
ಯಾಕಂತ ಹೇಳಿದರೆ ಇಲ್ಲಿ ಭಾರತ ದೇಶದಲ್ಲಿ ಟ್ರಾಪಿಕಲ್ ಡಿಸೀಸಸ್ ಜಾಸ್ತಿ. ಸ್ವಿಟ್ಜರ್ಲ್ಯಾಂಡಿಗೆ ಆದ ಕ್ಲೈಮೇಟ್ ಮತ್ತು ಹವಾ ಇದಕ್ಕೆ ನಾವು ಭಾರತ ದೇಶವನ್ನು ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ.
ಹೌದು.
ಸೊ ಇಲ್ಲಿಯ ಡಿಸೀಸ್ಗಳನ್ನು ಅವರು ಅದನ್ನು ಅದರ ವಿಷಯ ಕಲಿತು ಮತ್ತೆ ಮಾತ್ರ ಇಲ್ಲಿಗೆ ಭಾರತ ದೇಶಕ್ಕೆ ಬಂದದವರು.
ಅವರ ವಿದ್ಯಾಭ್ಯಾಸದ ಜೊತೆಗೆ ಅವರಿಗೊಂದು ಸೇವಾ ಮನೋಭಾವ ಕೂಡ ಅವರ ಜೊತೆ ಇತ್ತು. ಹಾಗಾದರೆ
ಅವರು ಸಣ್ಣ ಪ್ರಾಯದಲ್ಲೇ ಅವರು ಅವರ ತಂದೆ ಒಂದು ಮಿಷನರಿ ಪಾಸ್ಟರ್ ಆಗಿದ್ರು, ಚರ್ಚಿನ ಪಾಸ್ಟರ್.
ಓಕೆ ಓಕೆ.
ಸೊ ಅವರಿಗೆ ಸಣ್ಣ ಪ್ರಾಯದಲ್ಲೇ ನಾನು ಹೊರಗೆ ಹೋಗಿ ನಾನು ಸೇವೆಯನ್ನು ಸಲ್ಲಿಸಬೇಕಂತ ಹೇಳಿ ಆ ಮನೋಭಾವನೆ ಸಣ್ಣ ಪ್ರಾಯದಿಂದಲೇ ಇತ್ತು. ಅವರ ಉದ್ದೇಶ ನಾವು ಹೊರಗೆ ಹೋಗಿ ಆ ಸೇವೆಯನ್ನು ಮಾಡಬೇಕಂತೇಳಿ ಸಣ್ಣ ಪ್ರಾಯದಿಂದಲೇ ಅವರಿಗೆ ಇತ್ತು. ಅದರಿಂದ ಅವರು ಅವರನ್ನು ಸಿದ್ಧಪಡಿಸಿಕೊಂಡಿದ್ದಾರೆ. ಎಂ ಬಿ ಬಿ ಎಸ್ ಮಾಡೋ ಮಾಡುವಾಗ ಕೂಡ ಅವರು ಹೇಳ್ತಾರೆ, ಅವರು ಬರೀತಾರೆ, ನನಗೆ ಬೇರೆ ದೇಶಕ್ಕೆ ಹೋಗಿ ಬಡವರ ನಡುವಲ್ಲಿ ಸೇವೆಯನ್ನು ಸಲ್ಲಿಸಬೇಕಂತ ಹೇಳಿ. ಸೊ ಅವರೊಂದು ವಿಶೇಷ ವ್ಯಕ್ತಿ.
ಅದರಲ್ಲೂ ಅವರು udupi ಅಂತ ಜಿಲ್ಲೆಯನ್ನು ಆಯ್ಕೆ ಮಾಡೋದೇ ಇಲ್ಲಿನ ಜನರ ಒಂದು ಪುಣ್ಯ ಅಂತ ಅನಿಸ್ಬೋದು.
ಹೌದು, ಅದಕ್ಕೆ ತುಂಬ ಸ್ಟಡಿ ಎಲ್ಲ ಮಾಡಿದ್ದಾರೆ ಅವರು.
ಓಕೆ
ಮತ್ತೆ ಅವರಾಗ ಬಾಸೆಲ್ ಮಿಷನ್ನ ಪರವಾಗಿ ಇಲ್ಲಿ ಬಂದಿದ್ದಾರೆ. ಇಲ್ಲಿ ಮಿಷನ್ ಆಕ್ಟಿವಿಟೀಸ್ ಎಲ್ಲ ನಡೀತಾ ಇತ್ತು. ಸೊ ಅವು ಇಲ್ಲಿಂದ ಬಾಸೆಲ್ ಮಿಷನಿಗೆ ಕರೆ ಹೋಗಿತ್ತು, ನಮಗೆ ಇಲ್ಲಿ ಒಂದು ವೈದ್ಯಕೀಯ ಸೇವೆ ಅಥವಾ ವೈದ್ಯಕೀಯ ಆಸ್ಪತ್ರೆಯನ್ನು ಸ್ಥಾಪಿಸಬೇಕು ಅಂತ ಹೇಳಿ.
ಓಕೆ ಅಗತ್ಯ ಇದೆ.
ಆದ್ದರಿಂದ ಅವರು ಉಡುಪಿಗಾಗಿ ಬಂದರು.
ಅಂದರೆ ಇಲ್ಲಿ ಅವರು ಬರೋ ಹೊತ್ತಿಗೆ ಇಲ್ಲಿ ಬ್ರಿಟಿಷರ ಆಳ್ವಿಕೆ ಆಗ್ತಾ ಇತ್ತು. ಸೊ ಅವರು ಇರೋರು ಇಲ್ಲಿ ಬಂದು ಫಸ್ಟ್ ನಾನು ಒಂಥರ ಈ ಥರ ಸಂಸ್ಥೆ ಮಾಡ್ತೀನಿ ಅಂದಾಗ ಇಲ್ಲಿ ಮೂಲ ಬ ಮೂಲವಾಗಿ ಬೇಕಾಗಿರೋದು ಜಾಗ. ಅಂದರೆ ಈ hospital ಇವಾಗಿರೋ ನೀವು ಹೇಳಿದ್ರೆ ಮಿಷನ್ ಕೌ ಕಂಪೌಂಡಲ್ಲಿ ಫಸ್ಟ್ ಅವರು hospital ನ ಇದು ಮಾಡಿದ್ರಂತ. ಸೊ ಆ ಜಾಗನ ಫಸ್ಟ್ ತಗೊಂಡು ನಾವು ಮಾಡೋದೇ ಅವ್ರಿಗೆ ಯಾವ ರೀತಿ ಸವಾಲಾಗಿತ್ತು ಅಂತ.
ಫಸ್ಟ್ ಬಂದಾಗ ಅವರು ಒಂದು ಬಂಗಲೆ ಇತ್ತು ಇಲ್ಲಿ ಮಿಷನ್ ಕಂಪೌಂಡಲ್ಲಿ, ಚರ್ಚ್ನ ಪಕ್ಕದಲ್ಲಿ ಇರುವ ಬಂಗಲೋ, ಮಿಷನ್ ಬಂಗಲೋ ಅಂತ ಹೇಳ್ತಾ ಇದ್ರು ಅದಕ್ಕೆ.
ಓಕೆ ಓಕೆ
ಸೊ ಇವರು ಸ್ಟಾರ್ಟ್ ಮಾಡಲಿಕ್ಕೆ ಅದನ್ನು ಅಲ್ಲಿಯ ಒಂದು ಕ್ಲಿನಿಕ್ ಆಗಿ, ಒಂದು ಒ ಪಿ ಡಿ ಆಗಿ, ಒಂದು ಸಣ್ಣ ಒಂದು ಲ್ಯಾಬ್ ಆಗಿ, ಫಾರ್ಮಸಿ ಆಗಿ ಆರು ಬೆಡ್ಡಿದ ಯೂನಿಟ್ ಒಂದು ಅಲ್ಲಿ ಆ ಬಂಗಲೆ ಅಲ್ಲಿ ಸ್ಥಾಪಿಸಿದ್ರು. ಅನಂತರ ಜನಸಂಖ್ಯೆ ಅದು ಬರುವಾಗ ಜಾಸ್ತಿ ಆಗುವಾಗ ಅದು ಸಾಕಾಗಲಿಲ್ಲ. ಸೊ ಆಗ ಅವರು ಈ ಜಾಗವನ್ನು ಬಾಸಲ್ ಮಿಷನ್ನವರು ಈ ಜಾಗವನ್ನು ಖರೀದಿಸಿ ಇಲ್ಲಿ ಆ ಆಸ್ಪತ್ರೆಯನ್ನು ಅವರು ಸ್ಥಾಪಿಸಿದರು. ಯಾವಾಗಲೂ ಈ ಅನ್ ಯಾವುದಾದ್ರೂ ಆಸ್ಪತ್ರೆ ಸ್ಥಾಪಿಸಲಿಕ್ಕೆ ಮುಖ್ಯ ಹಣ, ಮುಖ್ಯ ಬೇಕಿರೋದು ನಮಗೆ ಫೈನಾನ್ಸ್. ಯಾಕಂತ ಹೇಳಿದರೆ ಆ ಸ್ಥಳ ತಗೊಳ್ಳಿಕ್ಕೆ, ಬಿಲ್ಡಿಂಗ್ ಕಟ್ಟಲಿಕ್ಕೆ, ಎಕ್ವಿಪ್ಮೆಂಟ್ ಕಟ್ಟಲಿಕ್ಕೆ, ಇದಕ್ಕೆಲ್ಲ ಡೊನೇಷನ್ ಬಂದದ್ದು ಹೆಚ್ಚಾಗಿ ಬಾಸಲಿಂದ, ಬಾಸಲ್ ಮಿಷನ್ನವರ ಸಂಸ್ಥೆಯಿಂದ ಅವರಿಗೆ ಡೊನೇಷನ್ ಬಂದಿತ್ತು. ಮತ್ತೆ ಕೂಡ ಅವರು ಅವರ ಅನೇಕ ಫ್ರೆಂಡ್ಸ್ನವರು ಅಲ್ಲಿದ್ದರು, ಜರ್ಮನಿಯಲ್ಲಿ, ಸ್ವಿಟ್ಜರ್ಲ್ಯಾಂಡಲ್ಲಿ, ಇಲ್ಲಿ ಎಲ್ಲ ಇದ್ದ ಫ್ರೆಂಡ್ಸಿಗೆ ಅವರು ಆಗಾಗ ಪತ್ರ ಬರೀತಿದ್ರು, ನಮಗೊಂದು ಎಕ್ವಿಪ್ಮೆಂಟ್ ಬೇಕು, ನಮಗೆ ಇದು ಎಕ್ಸ್ರೇ ಮಿಷಿನ್ ಬೇಕು, ನಮಗೊಂದು ಓ ಟಿ ಸ್ಥಾಪಿಸ್ಬೇಕಂತ. ಹಾಗೆ ಅವರು ಅವರ ಹತ್ರ ಬೇಡಿಕೆ ಎಲ್ಲ ಸಲ್ಲಿಸಿ ಅವರು ಅಲ್ಲಿಂದ ಹಣ ಕಳಿಸಿ ಇವರು ಆ ಇದನ್ನು ಈ ಆಸ್ಪತ್ರೆಯನ್ನು ಸ್ಥಾಪಿಸಿದರು.
ಓಕೆ ಸರ್, ಈ ಸಂಸ್ಥೆ ಪ್ರಾರಂಭ ಹಂತದಲ್ಲಿ ಎಷ್ಟು ಜನ ನರ್ಸ್ಗಳಿದ್ರು ಮತ್ತು ಎಷ್ಟು ಜನ ಡಾಕ್ಟರ್ಸ್ ಇದ್ರು?
ಫಸ್ಟ್ ಅವರು ಫಸ್ಟ್ ಬಂದಾಗ ಅವರು ಒಂದು ಡಾಕ್ಟ್ರು, ಒಂದು ನರ್ಸ್, ಮತ್ತು ಒಂದು ಕಂಪೌಂಡರ್ ಬಂದರು.
ಓಕೆ, ಮೂರೇ ಜನ.
ಆಗಿನ ಕಾಲ ಅಷ್ಟೇ.
ಹ್ಞೂ
ಸೊ ಅದು ಜಾಸ್ತಿ ಅದು ದೊಡ್ಡದಾಕೊಂಡು ಹೋದಾಗ ಬೇರೆ ನರ್ಸ್ಗಳನ್ನು ಅವರು ಟ್ರೈನ್ ಮಾಡಿದರು ಇಲ್ಲಿ ಅವರನ್ನು.
ಅಂದರೆ ಇಲ್ಲಿಯ ಇಲ್ಲಿಯವರೇ ಲೋಕಲ್ ಅವರನ್ನೇ
ಮತ್ತು ಪರದೇಶದಿಂದ ಸಹ ಬಾಸಲ್ ಮಿಷನ್ನಿಂದ ಸಹ ಅವರು ನರ್ಸ್ಗಳನ್ನು, ಡಾಕ್ಟರ್ಸ್ಗಳನ್ನು ಕೂಡ ಕರೀತಾ ಇದ್ರು.
ಕರೆಸ್ಕೊಂಡ್ರು ಕರೆಸ್ಕೊಂಡ್ರು
ಹೌದು, ಇಲ್ಲಿ ಕಳಿಸ್ತಾ ಇದ್ರು. ಸೊ ಇಲ್ಲಿ ಆಗ ಕೆಲವು ಡಾಕ್ಟರ್ಸ್ ಪರದೇಶಿಯವರು ಮಿಷನರಿ ಡಾಕ್ಟರ್ಸ್ ಆಗಿದ್ದರು, ಹಾಗೂ ಕೆಲವರು ಇಲ್ಲಿ ಅವರು ನರ್ಸ್ನವರಾಗಿ ಹೆಚ್ಚಾಗಿ ಇದ್ದರು.
ಲೋಕಲ್ ಅವರೇ
ಲೋಕಲ್ ಅವರನ್ನು ಟ್ರೈನ್ ಮಾಡಿದರು.
ಓಕೆ, ಅಂದರೆ ಶಿಕ್ಷಣ ಕೊಟ್ಟು ವೈದ್ಯ ವೈದ್ಯಕೀಯ ಶಿಕ್ಷಣವನ್ನು ನೀಡಿ ಅವರಿಗೆ
ಹೌದು, ಇಲ್ಲಿ ಇದು ನಮ್ಮದು ನೈನ್ಟೀನ್ ಟ್ವೆಂಟಿ ತ್ರೀಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ ಮೂ ಇಪ್ಪತ್ತ ಮೂರು ಇಸ್ವಿಯಲ್ಲಿ ನಮ್ಮ ಆಸ್ಪತ್ರೆ ಪ್ರಾರಂಭವಾದರೆ, ಸಾವಿರದ ಒಂಬೈನೂರ ಮೂವತ್ತ ಮೂರನೇ ಇಸ್ವಿಯಲ್ಲಿ ಒಂದು ನರ್ಸಿಂಗ್ ಇನ್ಸ್ಟಿಟ್ಯೂಟನ್ನು ಇಲ್ಲಿ ಸ್ಥಾಪಿಸಿದರು.
ಓಕೆ ಪ್ರಾರಂಭ ಹತ್ತು ವರ್ಷದ ನಂತರ.
ಹತ್ತು ವರ್ಷ ನಂತರ ಅಷ್ಟರವರೆಗೆ ಅವರು ಜಸ್ಟ್ ಟ್ರೈನಿಂಗಲ್ಲಿ ಮಾಡಿದರು.
ಓಕೆ ಓಕೆ
ಸಾವಿರದ ಒಂಬೈನೂರ ಮೂವತ್ತ ಮೂರನೇ ಇಸ್ವಿಯಲ್ಲಿ ಅವರೊಂದು ನರ್ಸಿಂಗ್ ಸ್ಕೂಲನ್ನು ಇಲ್ಲಿ ಸ್ಟಾರ್ಟ್ ಮಾಡಿದರು. ಅದರಿಂದ ನಮ್ಮ ನರ್ಸಿಂಗ್ ಕಾಲೇಜ್, ನರ್ಸಿಂಗ್ ಸ್ಕೂಲಿಗೆ ಕೂಡ ತುಂಬ ಇತಿಹಾಸ ಇದೆ.
ಸ್ಥಾಪಿಸಿದರು. ತೊಂಬತ್ತು ವರ್ಷ ಇತಿಹಾಸ.
ಮತ್ತು
ಸರ್, ಈಗ ಮೊದಲಿಗೆ ಇಲ್ಲಿ ಚಿಕಿತ್ಸೆ ಅಂತ ನಾವೊಂದು ಪ್ರಾರಂಭ ಮಾಡಿದಾಗ, ಯಾಕೆಂದರೆ ಇಲ್ಲಿನ ಜನಗಳ ಪರಿಸ್ಥಿತಿ ತುಂಬ ಬಡತನ ಜಾಸ್ತಿ ಇತ್ತು udupi ಜಿಲ್ಲೆ ಅಥವಾ ಈ ಸೌತ್ ಕೆನಡಾದಲ್ಲಿ ನೋಡಿದರೆ, ಅವರು ಇಲ್ಲಿ ಪ್ರಥಮವಾಗಿ ಚಿಕಿತ್ಸೆಯನ್ನು ಉಚಿತವಾಗಿ ಪ್ರಾರಂಭಿಸಿದ್ರು ಅಥವಾ ಯಾವ ರೀತಿ ಅವರು ಇದು ಮಾಡ್ಕೊಂಡು ಹೋದ್ರು ಅಂತ?
ಆಗ ಆ ಫೀಸ್ ಅಂತ ಹೇಳಿ ಅಂದು ಇದು ಇರಲಿಲ್ಲ. ಹೆಚ್ಚಾಗಿ ಅವರು ಸೇವೆ ಮಾಡಲಿಕ್ಕೆ ಬಂದದ್ದು.
ಓಕೆ
ಆದ್ದರಿಂದ ಹೆಚ್ಚಾದ ಕಡೆಯಲ್ಲಿ ಅವರಿಗೆ ಸೇವೆ ಮಾಡಲಿಕ್ಕಿತ್ತು. ಕೆಲವು ಸರ್ತಿ ಜನರು ಅವ್ರ ಹತ್ರ ಇದ್ದದನ್ನು ಕೊಡ್ತಿದ್ರು, ಕೆಲವು ಸರ್ತಿ ಹಣ ಕೊಡ್ತಿದ್ದಿಲ್ಲ, ಮೊಟ್ಟೆ, ಕೋಳಿ ಇಂಥದ್ದೆಲ್ಲ ಫಲಗಳನ್ನು ಇದನ್ನೆಲ್ಲ ತಂದು ಕೊಟ್ಟದ್ದು ಕೂಡ ಆ ನಮ್ಮ ಇದರಲ್ಲಿ ಇದೆ. ಸೊ ಅವರ ಮುಖ್ಯ ಉದ್ದೇಶ ಸೇವೆ.
ಅಂದರೆ ಈಗ hospital ಸ್ಟಾರ್ಟ್ ಮಾಡುವಾಗ ಪ್ರಥಮವಾಗಿ ಬೇಕಾಗಿರೋ ಯಂತ್ರೋಪಕರಣಗಳು ಅಥವಾ ಸ್ಕ್ಯಾನಿಂಗು, ಎಕ್ಸ್ರೇ ಈ ಥರ ಮಿಷಿನರೀಸ್ ಎಲ್ಲ ಬೇಕಾಗ್ತಾ ಇರುತ್ತೆ. ಅವರು ಪ್ರಥಮ ಬಾರಿಗೆ ಇಲ್ಲಿ ಬಂದಾಗ ಎಲ್ಲ ಸೆಟಪ್ ರೆಡಿ ಮಾಡಿ ಇಟ್ಟಿದ್ರ ಅಥವಾ ಬಂದ ಮೇಲೆ ಎಲ್ಲೆಲ್ಲ ಒಂದೊಂದೇ ಡೆವಲಪ್ಮೆಂಟ್ ಆಗ್ತಾ ಹೋಯ್ತು?
ನೋಡಿ, ನಿಮ್ಗೆ ಗೊತ್ತಿದೆ ಆಗಿನ ಕಾಲದಲ್ಲಿ, ಈಗ ನಾವು scanning, C T scan, M R I ಎಲ್ಲ ಇದೆ ಅಂತ ಹೇಳಿ ನಾವು ಆಲೋಚನೆ ಮಾಡ್ತೀವಿ.
ಇ ಸಿ ಜಿ, ಈಕೋ, ಹೌದು,
ಆಗಿನ ಕಾಲದಲ್ಲಿ ಈ ಸ್ಕ್ಯಾನಿಂಗ್, ಎಕ್ಸ್ರೇ ಮಿಷಿನ್ ಎಲ್ಲ ಇರಲಿಲ್ಲ. ಅವರು ಅವರು ಇದ್ದದ್ದು ಮೇನ್ಲಿ ಕ್ಲಿನಿಕಲ್ ಮೆಡಿಸಿನ್ ಅಂತ, ಪೇಷಂಟದ್ದು ಹಿಸ್ಟ್ರಿ ತಗೊಳ್ಳೋದು, ಪೇಷಂಟದ್ದು ಎಕ್ಸಾಮಿನೇಷನ್, ಕ್ಲಿನಿಕಲ್ ಎಕ್ಸಾಮಿನೇಷನ್ ಮಾಡೋದು, ಮತ್ತು ಕೇವಲ ಸಣ್ಣ ಸಣ್ಣ ಟೆಸ್ಟ್ಗಳಿತ್ತು, ಮೈಕ್ರೋಸ್ಕೋಪಿ ಒಂದಿತ್ತು. ಯಾಕಂತ ಹೇಳಿದರೆ ಆಗ ಇನ್ಫೆಕ್ಷಸ್ ಡಿಸೀಸ್ ತುಂಬ ಜಾಸ್ತಿ ಇತ್ತು.
ಓಕೆ,
ಈಗ ನಮ್ಮ ಹತ್ರ ಈಗ ನೋಡಿದರೆ ಆಗಿನ ಕಾಲಕ್ಕೆ ನಾವು ಕಂಪೇರ್ ಮಾಡುವಾಗ ಆಗ ಇನ್ಫೆಕ್ಷಸ್ ಡಿಸೀಸಸ್ ತುಂಬ ಜಾಸ್ತಿ, ಈಗ ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಜಾಸ್ತಿ, ಹಾರ್ಟ್ ಡಿಸೀಸ್ ಜಾಸ್ತಿ.
ಹೌದು
ಈಗ ನೋಡಿದರೆ ಆಗ ಹಾರ್ಟ್ ಡಿಸೀಸ್ ಎಲ್ಲ ಹೆಚ್ಚು ಜನರಿಗೆ ಗೊತ್ತಿರಲಿಲ್ಲ.
ಹೌದು.
ಮೇನ್ಲಿ ಡಯರಿಯಾ ಇದೆಲ್ಲ ಇದ್ದದ್ದು, ಡಿಸೆಂಟ್ರಿ ಇದೆಲ್ಲ ಅದು ಜಾಸ್ತಿ ಆಗಿದ್ದದ್ದು, ಕಮ್ಯುನಿಕಬಲ್ ಡಿಸೀಸ್ ಅಂತೆ ಅಥವಾ ಇನ್ಫೆಕ್ಷಸ್ ಡಿಸೀಸ್ ಅಂತೆ. ಸೊ ಅದಕ್ಕೆ ಬೇಕಿದ್ದದ್ದು ಮೈಕ್ರೋಸ್ಕೋಪ್. ಅದು ಮತ್ತೆ ಅದು ಬೆಳೀತಾ ಹೋಗುವಾಗ ಟೆಕ್ನಾಲಜಿ ಎಲ್ಲ ಬರಲಿಕ್ಕೆ ಶುರುವಾದಾಗ ಅದನ್ನು ಅವರು ತಗೊಂಡ್ರು. ನಾವು ನಮ್ಮ ಫೋಟೋಗ್ರಾಫ್ಸಲ್ಲೆಲ್ಲ ಇದೆ, ಫಸ್ಟ್ ಎಕ್ಸ್ರೇ ಯೂನಿಟ್ ಬಂದದ್ದು ಯಾವಾಗ, ಫಸ್ಟ್ ಇದು ಲ್ಯಾಬ್ ಮೆಷಿನ್ ಬಂದದ್ದು ಯಾವಾಗ, ಓ ಟಿ, ಇದೆಲ್ಲ ಮತ್ತೆ ಮತ್ತೆ ಬಂದದ್ದು.
ಇಲ್ಲಿ ನಾನು ನಿಮ್ಮ ಒಂದು ಡಾಕ್ಯುಮೆಂಟ್ರಿ ನೋಡಿದಾಗೆ, ನೀವು ಮೊನ್ನೆ ಕಳಿಸಿರೋ ಒಂದು ಪಿ ಡಿ ಎಫ್ ಫೈಲಲ್ಲಿ ನೋಡಿದಾಗೆ, ಅದರಲ್ಲಿ ನಾನೊಂದು ಅಬ್ಸರ್ವ್ ಮಾಡಿದೆ. ಅದರಲ್ಲಿ ಆಗಿನ ಕಾಲದಲ್ಲಿ ಎತ್ ಎತ್ತಿನ ಗಾಡಿನಲ್ಲಿ ಆ್ಯಂಬುಲೆನ್ಸ್ ಮಾಡ್ತಿದ್ರು ಸರ್. ಇದ್ರ ಬಗ್ಗೆ ಒಂದು ಡೀಟೇಲ್ ಆಗಿ ಹೇಳೋದಾದ್ರೆ.
ಅಲ್ಲ, ಆಗಿನ ಕಾಲದಲ್ಲಿ ಆ್ಯಂಬುಲೆನ್ಸ್ ಅಂತ ಹೇಳಿ ಈಗಿನ ಕಾಲದ ಆ್ಯಂಬುಲೆನ್ಸ್ ಇರಲಿಲ್ಲ.
ಆ್ಯಂಬುಲೆನ್ಸ್ ವ್ಯವಸ್ಥೆನೇ ಇರಲಿಲ್ಲ.
ಸೊ ಆಗಿನ ಕಾಲ ಎತ್ತಿನ ಗಾಡಿ, ಕುದುರೆ ಗಾಡಿ ಕೂಡ, ಕುದುರೆ ಗಾಡಿ ಇತ್ತು, ಗೊತ್ತಾಯ್ತಲ್ಲ.
ಹಾಂ, ಫಸ್ಟಿಗೆ ಕುದುರೆ ಗಾಡಿ,
ಸೊ ಆ ಕುದುರೆ ಗಾಡಿ ಮತ್ತೆ ಇಲ್ಲಿ ನದಿಗಳಿದ್ದು ತುಂಬ, ಬ್ರಿಡ್ಜ್ ಇರಲಿಲ್ಲ.
ಹಾಂ ಹೌದು ಹೌದು,
ಸೊ ಅವರು ಹೋಗಿ ದೋಣಿಯಲ್ಲಿ ಕ್ರಾಸ್ ಮಾಡಿ ಕೆಲವು ಸರ್ತಿ ವಿಲೇಜಸ್ಸಿಗೆ ಹೋಗುವಾಗ ಕುದುರೆ ಗಾಡಿಯಲ್ಲಿ ಅದೆಲ್ಲ ಹಾಗೆ ಇತ್ತು. ಅದನ್ನು ಈಗ ಆಲೋಚನೆ ಮಾಡ್ಲಿಕ್ಕೆ ನಮಗೆ ಆಗಲ್ಲ, ಯಾಕಂದ್ರೆ ಈಗಿನ ಕಾಲದ ನಾವು ಬೆಳವೆ ಬೆಳೆದವರು ಆಗಿನ ಆ ಸ್ಥಿತಿಯನ್ನು ನಮಗೆ ಆಲೋಚನೆ ಮಾಡಲಿಕ್ಕಿಲ್ಲ.
ಇಲ್ಲ ಇಲ್ಲ, ಅದು ಇಮ್ಯಾಜಿನ್
ಇಲ್ಲಿ ಮತ್ತೆ ಮತ್ತೆ ಕೆಲವು ವರ್ಷ ಆದ ಮೇಲೆ ಒಂದು ಕಾರ್ ಬಂತು.
ಪ್ರಥಮ ಅಂದರೆ ಸಾಧಾರಣ ಎಷ್ಟನೇ ಇಸ್ವಿ ಇರ್ಬೋದು ಸರ್ ಒಂದು ಅಂದಾಜು?
ಹೌದು, ಅದು ಈಗ ಕರೆಕ್ಟಾಗಿ ನಂಗೆ ಗೊತ್ತಿಲ್ಲ, ಒಂದು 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 ಇಪ್ಪತ್ತು ವರ್ಷ ಆದಮೇಲೆ ಒಂದು ಕಾರ್ ಬಂತು. ಅದು ಅದು ಅದಕ್ಕಿಂತ ಮೊದಲು ಮತ್ತೆ ನರ್ಸಸ್ ಕೂಡ ಆಗ ಖಾಲಿ ನಡ್ಕೊಂಡು ಮನೆ ಮನೆಗೆ ಹೋಗ್ತಿದ್ರು, ಹೋಮ್ ವಿಸಿಟಿಗೆ, ಮನೆ ಮನೆ ಹೋಗಿ ಲ್ಯಾಂಟರ್ನ್ ಇಟ್ಕೊಂಡು ಮನೆ ಮನೆಗೆ ಹೋಗಿ.
ಓಕೆ, ಮನೆ ಮನೆಗೆ ಹೋಗಿ ಸೇವೆ ಮಾಡ್ತಿದ್ರು ಸರ್. ಇದು udupi ಜಿಲ್ಲೆಗೆ ಸೀಮಿತವಾಗಿತ್ತು ಅಥವಾ ಹೇಗೆ ಸರ್?
ಸ
ಬರೀ udupi ತಾಲೂಕಿಗೆ ಅಷ್ಟೇ?
ಇದು ಮೇನ್ ಮೇನ್ಲಿ ಉಡುಪಿಗೆ.
udupi ತಾಲೂಕು
ಹೌದು, ಯಾಕಂತ ಹೇಳಿದ್ರೆ ಅಲ್ಲಿ ಟ್ರಾವೆಲ್ ಮಾಡ್ಲಿಕ್ಕೆ ಆಗಲಿಲ್ಲ, ನದಿಗಳು, ಬ್ರಿಡ್ಜ್ ಇರಲಿಲ್ಲ, ದೋಣಿಯಲ್ಲಿ ಹೋಗಬೇಕಿತ್ತು ಮಂಗಳೂರಿಗೆ ಆಗ್ಬೇಕು.
ಕಷ್ಟ ಆಯ್ತು. ಹೌದು ಹೌದು,
ಸೊ ಮೇನ್ಲಿ ಇದು ಕಾನ್ಸಂಟ್ರೇಟ್ ಆದದ್ದು udupi ಜಿಲ್ಲೆಯಲ್ಲಿ, ಇದು udupi ಈ ಸುತ್ತಮುತ್ತ ಏರಿಯಾದಲ್ಲಿ.
ಓಕೆ,
ಸೊ ಅದರಿಂದ ಅವರಿಗೆ ಟ್ರಾವೆಲ್ ಮಾಡಲಿಕ್ಕೆ ಸಹ ಎತ್ತಿನ ಗಾಡಿ, ಕುದುರೆ ಗಾಡಿ, ಮತ್ತೆ ನಡೆದುಕೊಂಡು ಹೋಗುವಂಥದ್ದು, ಸೈಕಲಲ್ಲಿ ಕೂಡ ಹೋಗ್ತಿದ್ರು ಆಗ ಆಗ ಅದರಿಂದ ಇದೆಲ್ಲ ನಮಗೆ, ನಾನು ಹೇಳಿದಾಗೆ ನಮಗೆ ಅದು ನೆನೆಸ್ಲಿಕ್ಕೆ ಆಗುದಿಲ್ಲ ಅವರ ಆ ಸವಾಲುಗಳು.
ಸರ್ವಿಸ್. ಹಾಂ ಹೌದು
ನೀವು ಹೇಳಿದ್ರಿ ಅಷ್ಟು ಈಗ ನಾವು ಅದನ್ನೆಲ್ಲ ನಾರ್ಮಲ್ ಆಗಿ ನಾವು ನೆನೆಸ್ಕೊಳ್ತೇವೆ.
ಹೌದೌದು,
ಆಗಿನ ಕಾಲದಲ್ಲಿ ಅಷ್ಟು ಸವಾಲುಗಳನ್ನು ಎದುರಿಸ್ಕೊಂಡು ಒಂದು ವಿದೇಶಿಯ
ಮಹಿಳೆ
ಮಹಿಳೆ ಇಲ್ಲಿ ಬಂದು ಕನ್ಸರ್ವೇಟಿವ್ ಉಡುಪಿಯಲ್ಲಿ ಸ್ವಲ್ಪ ಒಪೊಸಿಷನ್ ಕೂಡ ಇತ್ತು ಅವರಿಗೆ ಆ ಟೈಮಲ್ಲಿ.
ಓ ಖಂಡಿತ ಹೌದು
ಸೊ ಅದರಿಂದ ಅದನ್ನೆಲ್ಲ ಎದುರಿಸಿ ಆ ಆರು ಬೆಡ್ ಯೂನಿಟ್ ಅದು ಬೆಳೀತಾ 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 ಹೋಗ್ತಾ ಇತ್ತು.
ಸರ್. ಮೊದಲಿಗೆ ಲೋಂಬಾರ್ಡ್ hospital ರಕ್ತ ಪರೀಕ್ಷೆ ಅಂತ ಯಾವಾಗ ಸ್ಟಾರ್ಟ್ ಆಯಿತು?
ಅದು ನನಗೆ ಯಾವಾಗ ಕರೆಕ್ಟ್ ಡೇಟ್ ಹೇಳಿಕ್ಕೆ ಸಾಧ್ಯ ಇಲ್ಲ, ಯಾವಾಗ ಎಕ್ಸಾಕ್ಟ್ಲಿ ಡೇಟ್ ಅದು ಯಾವ ರಕ್ತ ಪರೀಕ್ಷೆ ಇದು ಸ್ಟಾರ್ಟ್ ಆಗಿದೆ ಅಂತ ಹೇಳಿದರೆ. ಆದರೆ ಟೆಕ್ನಾಲಜಿ ಬಂದಾಗೆ ಅವರು ಆ ಆ ಇಂಪ್ರೂವ್ಮೆಂಟ್ಸನ್ನು ಮಾಡಿಕೊಂಡೇ ಹೋಗ್ತಾ ಇದ್ರು. ಯಾವುದು ಹೊಸ ಟೆಕ್ನಾಲಜಿ ಬಂದಾಗ ಅವರು ಅವರ ಸ್ನೇಹಿತರಿಗೆ ಬರೆದು ನಮಗೆ ಇದು ಬೇಕಾಗಿದೆ ಇದು ಬೇಕಾಗಿದೆ ಅಂತ ಹೇಳ್ಕೊಂಡು ಅವರು ಅಲ್ಲಿಂದ ಹಣ ಕಳಿಸಿ ಅಥವಾ ಎಕ್ವಿಪ್ಮೆಂಟನ್ನು ಕಳಿಸಿದ್ದು ಕೂಡ ಇದೆ ಅಲ್ಲಿಂದ ಪರದೇಶದಿಂದ.
ಇವಾಗ ಪ್ರೆಸೆಂಟ್ ಇರೋ hospital ಜಾಗದಲ್ಲಿ ಎಷ್ಟು ದಶಕಗಳಾಯ್ತು ಸರ್ ಈ ಬಿಲ್ಡಿಂಗ್ ಇಲ್ಲಿ ಕನ್ಸ್ಟ್ರಕ್ಷನ್ ಆಗಿ ಸ್ಟಾರ್ಟ್ ಆಗಿ ಇಲ್ಲಿ ಪ್ರೆಸೆಂಟ್ ಆಗಿ?
ಇಲ್ಲಿ ಸಾಧಾರಣ ಸಾವಿರದ ಒಂಬೈನೂರ ಮೂವತ್ತು ಮೂವತ್ತೈದರಲ್ಲಿ ಇಲ್ಲಿ ಬಿಲ್ಡಿಂಗ್ ಅದು ಆಗಿರಬೇಕು. ನಾವು ನಮ್ಮ ದಾಖಲೆಗಳನ್ನು ಅಷ್ಟು ಸ್ಪಷ್ಟವಾಗಿಲ್ಲ. ಇದು ಫಸ್ಟ್ ಆ ಮೆಟರ್ನಿಟಿ ವಾರ್ಡ್ ಹತ್ರ ಅದು ಬಿಲ್ಡಿಂಗ್ ಶುರು ಆದದ್ದು. ನಾವು ನಮ್ಮ ವಾರ್ಡಲ್ಲಿ ನೋಡಿದರೆ ನೀವು ನಮ್ಮ ಇಡೀ ಚರಿತ್ರೆ ಅದು ಫಸ್ಟಿಂದ ಫಸ್ಟ್ ಬಿಲ್ಡಿಂಗ್ ಇಲ್ಲಿ ಹೇಗೆ ಬಂದದ್ದು, ಹಾಗೆ ಅದು ದೊಡ್ಡದಾದಾಗೆ ಅದು ಇಡೀ ಚರಿತ್ರೆಯನ್ನು ನಮ್ಮ ವಾರ್ಡ್ಗಳಲ್ಲಿ ನಾವು ಗೋಡೆಗಳಲ್ಲಿ ನಮ್ಮೆಲ್ಲ ಫೋಟೋಗಳನ್ನು ಹಾಕಿದ್ದೇವೆ ನಾವು.
ಫೋಟೋಗಳು
ಯಾಕಂತ ಹೇಳಿದರೆ ನಾವು ಆಗ ಬಂದ ಕಷ್ಟವನ್ನು ಎಂದಿಗೂ ಮರಿಬಾರ್ದು, ಅವ್ರು ಮಾಡಿದ ಸೇವೆಯನ್ನು ನಾವು ಎಂದಿಗೂ ಮರಿಬಾರ್ದು, ಅವರು ಬೆಳೆದ ಟ್ರಸ್ಟನ್ನು ನಾವು ಯಾವಾಗಲೂ ಮುರಿಬಾರ್ದು.
ಮರಿಬಾರ್ದು.
ಸೊ ನಾವು ಮಿಷನ್ ಆಸ್ಪತ್ರೆ ಅವರ ಆ ಮೌ ಅವರು ಕಲಿಸಿಕೊಟ್ಟ ಆ ಮೌಲ್ಯಗಳನ್ನು ನಾವು ಇನ್ನೂ ಕೂಡ ಅನುಸರಿಸ್ತಾ ಇದ್ದೇವೆ.